ಜಾತಿದಾಗ ಬರ್ತೀಯ, ಒಳ್ಳೆಯದಂತೆ ಯಾಕೆ ತೂತಿಯ?
ಏನ್ ಮಾತಾಡ್ರಿ ನಾ? ಅಂದ್ರ ಅವ್ರಿಗೆ ನಾವು ಹುಟ್ಟಿದತ್ತೇನ್ರಿ ನಾ?
ಎದಕ್ಕದ ಅಂದ್ರ ಆಟ ಕೀಳು ಮಟ್ಟ ಏನವ್ರ?
ಅವ್ರಿಗೆ ಹುಟ್ಟಿದತ್ತೇನ ಕೇಳ್ತಂದಿಲ್ರ ನಾ. ಕೇಳ್ ಮಾಡ ಕೇಳ್ ಮಾಡ ಮಾತಾಡಿಲ್ರಿ ಸರ್.
ಅವ್ರ ಆಟ ಕೀಳು ಮಟ್ಟ,
ನೋಡೋ ಜಾತಿ ಜಾತಿ
ಅವ್ರ ಆಟ ಕೀಳು ಮಟ್ಟನೇ ಎಲ್ಲ ನೋಡ.
ಮುಸ್ಲಿಂ ಸ್ಮಶಾನ ಜಾಗದಲ್ಲಿ ಅಕ್ರಮ ನಿವೇಶನ, ವಿಚಾರಣೆಗೆ ಬಂದ ದಲಿತ ಅಧಿಕಾರಿ ಮುಂದೆನೆ ಜಾತಿ ನಿಂದನೆ.
ಅದನ್ನ ಹೊಲೆಯರ್ ಹುಟ್ಟಿದವ್ರು ಇಲ್ಲಿ ಎಲ್ಲ ಅವ್ರ ಹಂಗ ಹುಟ್ಟಿದವ್ರು, ನಾವೆಲ್ಲ ಹೊಲೆಯರ್ ಹುಟ್ಟಿದವ್ರು ಯಾರ್ದಾರು ಅಲ್ರಿ ಮಾತಾಡಿದ್ರೆ ಹೆಂಗ ನಾವು?
ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ನಿಪನಾಳ ಗ್ರಾಮದಲ್ಲಿ ಜಾತಿ ನಿಂದನೆ ಘಟನೆ ಬೆಳಕಿಗೆ ಬಂದಿದೆ. ದೇಶದಲ್ಲಿ ಸಂವಿಧಾನ ಜಾರಿಯಾಗಿ ಏಳು ದಶಕಗಳೇ ಕಳೆದಿವೆ. ಆದರೂ ಜಾತಿ ತಾರತಮ್ಯ ಇನ್ನೂ ಕಡಿಮೆಯಾಗಿಲ್ಲ. ಅದಕ್ಕೆ ತಾಜಾ ಉದಾಹರಣೆ ಎಂದ್ರೆ ನಿಪನಾಳ ಗ್ರಾಮದ ಮುಸ್ಲಿಂ ಸ್ಮಶಾನ ಭೂಮಿಯಲ್ಲಿ ಅದೇ ಸಮುದಾಯಕ್ಕೆ ಸೇರಿದ ವ್ಯಕ್ತಿ ಮೌಲಾನಾ ನದಾಫ್ ಎಂಬುವವರು ಕಮಿಟಿಯ ಗಮನಕ್ಕೆ ತಂದು ಕಟ್ಟಡ ನಿರ್ಮಾಣ ಮಾಡಿದ್ರು. ಅದು ಅನಧಿಕೃತವಾಗಿದೆ, ತೆರವುಗೊಳಿಸಿ ಎಂದು ಡಿಸಿ ಹಾಗೂ ತಹಸೀಲ್ದಾರ್ ಗಮನಕ್ಕೆ ಬಂದಾಗ ಅದರ ವಿಚಾರಣೆಗೆಂದು ಇಲಾಖೆ ವತಿಯಿಂದ ಅಧಿಕಾರಿಯನ್ನ ಕಳುಹಿಸಿದ್ರು. ಅದೇ ಸಂದರ್ಭದಲ್ಲಿ ಅಧಿಕಾರಿ ಮುಂದೆನೆ ವಾಗ್ವಾದ ನಡೆದು ಸ್ಥಳೀಯ ಮುಸ್ಲಿಂ ಸಮಾಜದ ವ್ಯಕ್ತಿ ಶಾನೂರ್ ನದಾಫ್ ಜಾತಿ ನಿಂದನೆ ಮಾಡಿರುತ್ತಾರೆ. ಜಾತಿ ನಿಂದಕ ಓದಿದ್ದು ಎಂಎ ಬಿಎಡ್, ಆದರೂ ಈತ ತನ್ನ ಬಾಲಿಶ ಬುದ್ಧಿ ಬಿಟ್ಟಿಲ್ಲ. ಪರಿಶಿಷ್ಟ ಜಾತಿಗೆ ಸೇರಿದ ಈತನಲ್ಲಿಯೇ ಇಷ್ಟೊಂದು ಕೋಮುವಾದದ ಬೆಂಕಿ ಮತ್ತೆ ಉರಿಯುತ್ತಿರಬೇಕಾದ್ರೆ ಇನ್ನು ಮನುವಾದಿಗಳ ಸ್ಥಿತಿ ಹೇಗಿರಬೇಡ. ಇಂತಹ ಜಾತಿ ನಿಂದಕನಿಗೆ ಸೂಕ್ತ ಕಾನೂನು ಕ್ರಮ ಆಗಬೇಕು. ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತು ಜಾತಿ ನಿಂದನೆ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಈತನಿಗೆ ಹಿಂಡಲಗಾ ಜೈಲಿನ ಕಂಬಿ ಎಣಿಸುವ ಹಾಗೆ ಮಾಡಬೇಕಿದೆ. ವರದಿಗಾರ ಬೈರು ಕಾಂಬ್ಳೆ, PRUTHVI TV, ರಾಯಭಾಗ.
ಆತ್ರ ಆತ್ರ ನಾ ಇನ್ನೊಂದ್ ತಾಸು ದೇಡ್ ತಾಸು ಬರ್ತೇನೆ.
ದೊಡ್ಡ ಬೇಕಾದ್ರೆ ಅರ್ಧ ಅರ್ಧ ನಾವು ಅಂತ ಆಪ್ ಹುಟ್ಟಿದ ಮಕ್ಕಳು ನಾವು.
ಅದನ್ನ ಹೊಲೆಯರ್ ಹುಟ್ಟಿದವ್ರು ಇಲ್ಲಿ ಎಲ್ಲ ಅವ್ರ ಹಂಗ ಹುಟ್ಟ್ಯಾರು, ನಾವೆಲ್ಲ ಹೊಲೆಯರ್ ಹುಟ್ಟಿದವ್ರು ಯಾರ್ದಾರು ಹುಟ್ಟಿದ್ರು ಅಲ್ರಿ ಮಾತಾಡಿದ್ರೆ ಹೆಂಗ ನಾವು?
ಇದೇ ಐತಿ, ಇದು ಎಲ್ಲ ಐತಿ ಇದು.
ಮಾತ್ ಮಾತ್ ಜಾತಿ ಮ್ಯಾಗ ಹೋಗ್ಬಾರ್ದು,
ಮತ್ತೇನ ಏನು
ಹಾ ಅಲ್ರಿ ಮತ್ ಮಾತಾಡ್ದೇನ್ರಿ.
ಜಾತಿ ಮ್ಯಾಗ ಹೋಗ್ಬಾರ್ದು. ಅಟ್ರಾಸಿಟಿ ಕೇಸ್ ಹಾಕ್ತೀನಿ ನೋಡಿ, ಹೇಳ್ತೀನಿ ನಾನು ನಿನಗೆ.
ಮಾತಾಡ್ಬಾರ್ದು, ಬಿಡದಲ್ಲ.
ಅಟ್ರಾಸಿಟಿ ಕೇಸ್ ಹಾಕ್ತೀನಿ ನಾನು ಹಾಕ್ತೀನಿ, ಮತ್ತೆ ನಾನು ಹಾಕ್ತೀನಿ.
ಆಯ್ತು ಸರ್, ಹಾ ಸರಿ ಮಾಡಿ.
ನಾವೆಲ್ಲ ಅದೀನಿ, ಎದಕ್ ಮಾತಾಡ್ತೀನಿ?
ಇಲ್ಲಿ ಇಲ್ಲಿ ಮಾತಾಡ್ರಿ.
ಹಾ, ಏನ್
ಮಾತಾಡ ತಪ್ಪ ಆಯ್ತು.
ಆಯ್ತು, ಹಾ ಸಾರಿ ಬಿಡ್ರಿ, ಅದನ್ನ ಮಾತಾಡಿದ್ದೇನು ಇದಾಯ್ತು ಸರ.
ಏನದ ಮನುಷ್ಯ ಅದ ಏನದೀನಿ? ಹಾ, ಏನ್ ಸಾರಿ ಅದ?
ಇಲ್ಲಿ ಏನೈತಿ ಅದನ್ನ ಮಾತಾಡ.
ಅಲ್ಲ, ಏನ್ ಎದಕ್ ಮಾತಾಡ್ತೀನಿ ನೀನ?
ನೀವು ಕೇಸ್ ಮಾಡ ಅಟ್ರಾಸಿಟಿ ಕೇಸ್ ಮಾಡಾರದ್ರನ ಇಲ್ಲ ಅಟ್ರಾಸಿಟಿ ಕೇಸ್ ಮಾಡಾರದ್ರನ ಇಲ್ಲಿ ಮಾತಾಡ ಮಾಡಾರ್ದ್ರ ನೀವು.
ಎದಕ್ ಮಾತಾಡ್ತೀನಿ ನೀನ? ಎದಕ್ ಮಾತಾಡ್ತೀನಿ ನೀನ?
ನೀವ್ ಎದಕ್ ಬಂದ್ರ ಸರ?
ವಿಡಿಯೋ ಮಾಡ್ಕೊರಿ ಹೇಳ್ತೀನ. ಎದಕ್ ಮಾತಾಡ್ತೀರಿ ನೀವ?
ಹಾ, ನೀವ್ ಎದಕ್ ಬಂದ್ರ? ನೀವ್ ಎದಕ್ ಬಂದ್ರ ಸರ?
ಅಲ್ಲಿ ಕೇಸ್ ಅಲ್ಲ, ಬೇರೆ ಏನಿದ್ ವಿಷಯ ಅಟ್ಟ ಮಾತಾಡುದ.
ವಾ ಹಾ ಮಾತಾಡ್ರಿ ಮಾತಾಡ್ರಿ.
ನಾ ಎದಕ್ ಎನ್ಕ್ವೈರಿ ಬಂದೀನಿ?
ಹ್ಮ್ ಮಾಡ್ರಿ.
ಈ ಒಂದ್ ಎನ್ಕ್ವೈರಿ ಬಂದಿನ. ಜಾತಿದಾಗ ಬರ್ತೀಯ, ಹೊಲೆದಂತೆ ಯಾಕೆ ತೂತಿಯ?
ಏನ್ ಮಾತಾಡ್ರಿ ನಾ? ಅಂದ್ರ ಅವ್ರಿಗೆ ನಾವು ಹುಟ್ಟಿದತ್ತೇನ್ರಿ ನಾ?
ಎದಕ್ಕದ ಅಂದ್ರ ಆಟ ಕೀಳು ಮಟ್ಟ ಏನವ್ರ?
ಅವ್ರಿಗೆ ಹುಟ್ಟಿದತ್ತೇನ ಕೇಳ್ತಂದಿಲ್ರ ಕೇಳ್ ಮಾಡ ಕೇಳ್ ಮಟ್ಟ ಮಾತಾಡಿಲ್ರ ಸರ.
ಅವ್ರ ಆಟ ಕೀಳು ಮಟ್ಟ,
ನೋಡೋ ಜಾತಿ ಜಾತಿ ನೀವು ಹೈಲೈಟ್ ಮಾಡ್ಬೇಡ್ರಿ, ನೀವು ಹೈಲೈಟ್ ಮಾಡ್ಬೇಡ್ರಿ, ನೀವು ಜಾತಿ ಹೈಲೈಟ್ ಮಾಡ್ಬೇಡ್ರಿ ನೀವು.
ಅವ್ರ ಆಟ ಕೀಳು ಮಟ್ಟನೇ ಎಲ್ಲ ನೋಡ. ತಪ್ಪಣ ಮಾತಾಡೋ ತಪ್ಪಣ ಹೇಳ್ತೀನ.
ವೈಲೆಟ್ ಅಲ್ಲ ಇದು, ಮಾತಾಡೋದು ತಪ್ಪ.
ಸರ್ ಇಲ್ಲ ಬಿಡಿ ಸರ್, ಇಲ್ಲ ಬಿಡಿ ಸರ್.
ನಾ ತಪ್ಪತ್ತ ಹೇಳ್ತೇನ್ರಿ, ತಪ್ಪತ್ತನ ಹೇಳ್ತೇನಿಲ್ಲ.
ಏ ಇಲ್ಲ, ಗಪ್ಪ ಗಪ್ಪ.
ಮಾತಾಡಕ್ ಹೋಗ್ಬಾರ್ದು. ಯಾವಾಗ ಹೇಳ್ತೀನ, ಮೈ ಮೈಗಳೊಳಗೆ ಇಟ್ಕೊಂಡು ಮಾತಾಡೋದ
ಸರ್, ಇಲ್ಲ ಬಿಡಿ ಸರ್.
ಮಾತಾಡ್ ತಪ್ಪಾಗ್ತೈತಿಲ್ಲ.
ಅನ್ಬಾರ್ದು ಅದನ್ನ.
ಇಲ್ಲ, ಅನುಮಾನಪ್ಪ, ಅನುಮಾನ ಅಲ್ಲ.
ದುಃಖ ಆದೈತೆ.
ಹಂಗೆಲ್ಲ ಮಾತಾಡೋದು ಬರಂಗಿಲ್ಲ.
ಯಾವ ವಿಷಯಕ್ಕೆ ಬಂದಾಗ ನಟ್ಟ
ಅವ್ರ
ಏನ್ ಮಾತಾಡೋದು
ಮಾತಾಡ್ತಾರೆ
ಅಧಿಕಾರಿ ಅವ್ರು.
ನೋಡಿ ನೋಡಿ ಅವನೇ ಮಾಡ್ತೀವಿ.
ಸರ್. ಇಲ್ಲ ಬಿಡಿ ಸರ್, ಇಲ್ಲ ಬಿಡಿ. ನಿಮ್ಗೆ ಏನು ವಿಷಯ ಐತೆ ನಟ್ಟ, ನಿಮ್ ವಿಷಯ ಏನೈತೆ
ಏನ್ ವಿಷಯ ಯಾನ ಏನ್ ಮಾತಾಡತ್ತಿ? ಏನ್
ಆಯ್ತು ಸರ್, ಸಾರಿ ಅಂತ ಹೇಳ್ತೇನ್ರಿ.
ನಟ್ಟ ಮಾತಾಡ್ತಾರೆ.
ಸಾರಿ ಅಲ್ಲದ ಮಾತಾಡೋದಲ್ಲ ಅದಿದೆ
ಮುಂದ್ ಹಾ ಸರಿ ಮಾತಾಡುದು ನನ್ ಕಡೆ ತಪ್ಪ್ರಿ, ನಾ ತಪ್ಪತ್ ಏನಿಲ್ರಿ.
ಅಲ್ಲ, ಅದು ಮಾತಾಡಬಾರ್ದು ಹೊಟ್ಟೆ ಹೇಳ್ತೀನಿ ನಾನು ನಿನ್ಗೆ.
ಸರಿ ರೀ, ಮಾತಾಡಬಾರ್ದು ತಪ್ಪೈತಿ ಏನಿಲ್ರಿ,
ಇಲ್ಲ ಅಂದ್ರೆ ಮತ್ತೆ ಬರಂಗಿಲ್ಲ ಸರ.
ಆಯ್ತು ಬಿಡಿ, ನೀನು ಮುಂದೆ ಮಾಡ್ಕೊಂಡು ಬಿಡಿ.
ತಪ್ಪಲ್ರಿ.
ವಾಪಸ್ ಬರಂಗಿಲ್ಲ ಅದೇ.
ಅಂದ್ರೆ ಮತ್ತೆ ಬರಂಗಿಲ್ಲ ಜನರೊಳಗ.
ಹಾ ಸರ್, ಈಗ ಇದನ್ನ ಇದನ್ನ ಮಾಡ್ಕೊ.
ಅಲ್ಲಿ ಈ ತರ ನೀ
ನಿಮ್ಗೆ ತೋರಿಸೋದು ಹೋದ ನೀವು ಒಕ್ಕಬ್ರ ಒಂದನೇ ಒನ್ಲಿ ಇಷ್ಟ ಅದೇ ನಮ್ಗೆ ವಯಸ್ಸಲ್ಲ.
ವಿರುದ್ಧ ಹಾಗೂ ಅತಿಕ್ರಮಣ ವಿರುದ್ಧ ವಕ್ಫ್ ಕಾಯ್ದೆ ಇದ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಕ್ಕೆ ಇದು ನೋಟಿಸ್ ಮಾಡಿದೈತ್ರಿ.
ಸರಿ ಸರಿ ಸರ್, ಒಂದ್
ಇದು ಯಾವ್ದೇ ರೀತಿ ಅದಲ್ಲ ಸರ್.
ನೋಡ್ತಾರೆ, ನೋಡ್ತಾರೆ ಬಿಡಿ,
ಒಂದ್ ನಿಮಿಷ.
ಹಾ ನೋಡ್ರಿ, ನೀವು
ನೋಡಿ.
ಇದು ನೋಂದಣಿ ಆದ್ರೆ ನಿಮ್ಗೆ ತೋರಿಸೋದು ಇಷ್ಟನ ತೋರ್ಸೋದು, ಅದೇ ನಮಗೆ ಬರಂಗಿಲ್ಲ ಸರ.
ಅದಾರಂದ್ರೆ ನೋಡ್ರಿ.
ಇದಷ್ಟು ತೋರ್ಸೋದು ನಿಮ್ಗೆ. ಹ್ಮ್
ಹಲೋ.
ಹಾ, ನೋಂದಾಯ್ತು ಕಬ್ರಸ್ಥಾನ ಅಂತೂ ಆಗೈತೆ, ರಿಜಿಸ್ಟ್ರೇಷನ್ ಆಗೈತೆ ನಿಮ್ಮದು.
ಕಬ್ರಸ್ಥಾನದಾಗ ಈ ಜಮಾತದಾರ್ದ ಏನ್ ಕೆಲಸ ರೀ?
ಇಲ್ಲ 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 ಇಲ್ಲ,
ಕಬ್ರಸ್ಥಾನದೊಳಗೆ ಜಮಾತಾರ್ದ ಏನ್ ಕೆಲಸ ಹೇಳ್ರಿ ನನಗೆ?
ಒಂದ್ ನಿಮಿಷ, ಒಂದ್ ನಿಮಿಷ
ಒಕ್ಕಬ್ದಾರ ಒಂದು ತಮ್ಮದಂತ ಕಮಿಟಿ ಮಾಡ್ಯಾರ ಸರ್. ಕಮಿಟಿ ಲೆಟರ್ ಇಲ್ಲ ಸರ್.
ಕಮಿಟಿಯವ್ರ ಸರ್ ನೋಟಿಸ್ ಕಳಿಸ್ತಾನ ಅಂದಾರ ಅದಾರ.
ತಡ್ರಿ. ನೀವೇನು ಓದಾಕ್ ಕೊಡ್ತೀರೋ ಅಥವಾ ನಮ್ಗೇನು ಹಾನಿ ಮಾಡ್ತೀರಾ?
ಹಾ ಓದ್ರಿ ಓದ್ರಿ ಓದ್ರಿ
ಅಲ್ಲಿ ನೀವು ಬೇಕಾದ್ರೆ ಓದ್ ನೀನ ಹೇಳ ನೀವ
ಏ, ಇಲ್ಲ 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 ಸರ್.
ಓದ್ರಿ. ಇಲ್ಲ ಇಲ್ಲ ಓದೋದಿಲ್ರಿ, ಓದ್ರಿ ಸರ್. ಇಲ್ಲ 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 ಸರ್, ಇದನ್ನೂ ನೋಡ್ಬೇಕ್ರಿ, ಅದನ್ನ ಎಲ್ಲ ಎಲ್ಲ ಓದ್ ನೋಡ್ರಿ.
ಅಲ್ಲಿ ಈ ಮೂರ್ ಸಲ ನೀವು ನನ್ನ ಕೈಯಾಗ ಕಸ್ಕೊಂಡು ಇದು ಮಾಡಕತ್ತೀರಿ. ನೋಡೋಣ.
ನೋಡಿ, ಸಮಾಧಾನ ನೋಡಿ. ನಿಮ್ಮದೇ ಮತ್ತೆ ಎಲ್ಲ ನಿಮ್ಮದ ಐತಿ, ಸಮಾಧಾನ.
ಮಾವ ನಮ್ಮದಾಯ್ತು ಕಿಶನ್ ಚರ್ಮನ್ ಕರ್ಯಾಕ ಹೋದು ನೇತರ್ನಿಲ್ಲ, ಅವ್ರಿಗೂ ಗೊತ್ತಾಗ್ಬೇಕು, ಹಿಂದೂ ಮಂದಿಗಳಿಗೂ ಎಲ್ಲ ಗೊತ್ತಾಗ್ಬೇಕು ಏನೇನ್ ನಡ್ದೈತೆ ಅನ್ನೋದ.
ಬಿಡು ಬಿಡು.
ಮಾವ ನಮ್ ಚರ್ಮನ್ ಯಾರ ನಾವ್ ಕರ್ಯಾಕ ಹೋದು ಮನೆಗೆ ನಾಲ್ಕು ಮಂದಿ ಕಳಿಸಿದ್ವು, ನಾವ್ ಬರ್ಬೇಕು ಬರ್ಬಾರ್ದು? ನ್ಯಾಯ ಬಂದೈತೆ ಅಂದ್ರೆ ನಾವ್ ಕರ್ಯಾಕ ಹೋದ್ ಬರ್ಬೇಕು ಬರ್ಬಾರ್ದು? ಹೌದು, ಎರಡ್ ಸಲ ಇಲ್ಲಿ ಇಲ್ಲಿ ಕಟ್ಟಡ ಆಗೋಕ್ಕಿಂತ ಮೊದಲ ಕಟ್ಟಡನೇ ಆಗಿರ್ಲಿಲ್ಲ, ಕಟ್ಟಡ ಆಗೋಕ್ಕಿಂತ ಮೊದಲು ಬಂದು ನಾವೆಲ್ಲ ಕೇಳಿದ್ವು, ನಾವೆಲ್ಲ ಕಮಿಟಿಯಾರ ನಾವೆಲ್ಲ ಮೆಂಬರ್ಗಳು ಬಂದು ಕೇಳಿದ್ವು.
ಹಾಂ
ಬರಾಕತ್ತ ಯಾರಲ್ಲ ಅಧ್ಯಕ್ಷ?
ಅಧ್ಯಕ್ಷನ್ ಬೇಡ, ಇವ್ರು ಇವ್ರು ಕಟ್ಟಡ ಮಾಡಾರ ಸುದಕ್ ನಾವ್ ಕೇಳಿದ್ವು ಕಟ್ಟಡ ಆಗೋಕ್ಕಿಂತ ಮುಂಚೆ. ಹೌದು, ಏ ನೀವ್ ಏನ್ ಬೇಕಾದ್ ಮಾಡ್ಕೊರ, ಏ ಇಲ್ಲ ಬರೋಲ್ಲ, ನೀವ್ ಏನ್ ಬೇಕಾದ್ರೂ ನಾ ಕಟ್ತೋತಂದ್ರ ಈಗೆಲ್ಲ ಮ್ಯಾಗ ಬಂದೈತೆ, ನಾವು ಅದ ಐತಿ ಇದೈತಿ ಯಾರು ನಂಬ್ತಾರೋ? ಯಾರು ನಂಬ್ತಾರನ?
ನಮ್ ಫ್ರೀಜ್ ಕೊಂಡಾಗಿರ್ತ ಇವ್ರು ಹೇಳಿದಾರ, ಮತ್ತೆ ಈಗ ಮಾಡತ್ತಾರ ಜಮಾತ್ ಕಮಿಟಿ ಹೆಸರು ಹೇಳ್ಯಾರ.
ಆ ಫ್ರೀಜ್ ಕೊಂಡಾಗಿಲ್ಲ, ಅದು ಹಾನಿ ಸಲುವಾಗಿ ನಾವು ಮಾತಾಡಿದ ಹೇಳಿದಾರ.
ಇಲ್ಲಿ
ಇಲ್ಲ ಅಂದ್ರೆ ಇಲ್ಲಿ ಕುರಾನ್ ಮುಟ್ಟಿಸಿ ಹಾನಿ ಮಾಡ್ಲಿ, ಅದಕ್ಕೇನ್ ಸಂಬಂಧ ಐತಿ?
ಎಲ್ಲಾರು ಇಟ್ಟಿಟ್ಟಿಲ್ಲಿ ಕಟ್ಕೊಂಡ್ರೆ ಹೆಂಗ ಆಕೈತಿ? ಇಲ್ಲ ಇಲ್ಲ, ಅದನ್ನ ಹಿಂದಿಂದ್ರ ಅದ.
ಇಲ್ಲಿ ಕುರಾನ್ ಮುಟ್ಲಿ ಹಾನಿ ಮಾಡ್ಲಿ, ಎಲ್ಲ ಮೆಂಬರ್ ಅಧ್ಯಕ್ಷರು ಎಲ್ಲಾರು ಕೊಟ್ಟು ಮಸ್ಜಿದಾಗ
ಈಗ ಅವ್ರ ಇದನ್ನ ಇದನ್ನ ಐತಿ, ಹಿಂದಿಂದ್ರ ಎಲ್ಲಾರು ಕಟ್ಸಿ ಕುರಾನ್ ಊಟ ಮಾತಾಡ್ತಾರ.
ಏನೈತಿ
ಮಸ್ಜಿದ ಕುರಾನ್ದಾಗ ಮುಟ್ಟಿಸಿ ಎಲ್ಲಾರು ಹಾನಿ ಮಾಡಬೇಕ.
ಅದಕ್ಕೆ ಸಂಬಂಧ ಐತಿ, ಎಲ್ಲಾರು ಕೂಟಿ ಆನೆ ಆನಿನ ಮಾಡ್ಲ್ಯಾ.
ಇದು?
ಕೇರ್ ಕಟ್ಟಿದ್ರು ಕೇರ್ ಕಟ್ಟಿದ್ರು.
ಆನ್ಲೈನ್ ಇದು ಇದು ಮಾಡ್ಬೇಕ್ರಿ, ಅಪ್ರೂವ್ ಅಪ್ರೂವ್ ಮಾಡ್ಬೇಕ್ರಿ.
ಮತ್ತ ಮಾನ್ಯ ನಾವ ಮುಗಿಸೋ ಸಲಾಗಿ ನಾವು ಕೂಡ್ಸಿದ್ವು. ಎರಡ್ ಸಲ ಕೂಡ್ಸಿದ್ ನಾವು, ಒಂದ ಸಲ ಅಲ್ಲ. ಎಲ್ಲಾರು ಐವತ್ ಮಂದಿ ಅಂದ್ರ ಎಲ್ಲಾರು ಕೂಡ್ಸಿ ಎರಡ್ ಸಲ ಇದು ಮಾಡಿದ್ರು. ನಾವು ಎರಡ್ ಸಲನೂ ಬಂದಿಲ್ಲ.
ಏ ಯಾವಾಗ ಗೊತ್ತಲ್ರಿ, ಏನ್ರಿ ಹೇಳ್ತಾರ್ರಿ? ಇಲ್ಲ, ಇದು ಯಾವ ಬಂದಿರಂತ್ರ ಅವ್ರು ಸುಮ್ಮನೆ ಏನ್ರಿ ಹೇಳ್ತಾರ?
ಬೇಕಾದ್ರೆ ಅವ್ರ ಪ್ರೂಫ್ ಸಕಟ್ ಅದಾವ ನಮ್ ಕಡೆ. ಅವ್ರ ಎದಕ್ ಕಟ್ಟಿದಾರ, ಏನೇನ್ ಮಾತಾಡಿದ್ರು ಎಲ್ಲ ಅದ ನಮ್ ಕಡೆ ಅದಾವ.
ಏ ಬಿಡ್ರಿ,
ಏ
ಈಗೇನ್ ಮಾತಾಡೋದು
ಯಾರು ಓದ್ಸಂಗಿಲ್ಲ.
ಯಾವ ಏನೇನ್ ಮಾತಾಡ್ಯಾನೋ ಸುಮ್ನೆ ಮಾತಾಡನು.
ಆನಿಮ ಎಲ್ಲೇ ಸಹಿ ಮಾಡಿ ಬಿಟ್ಟಿರ್ತಿದ್ರಿ ತಂತ್ರ,
ನಾ ಯಾತ್ ಯಾವ
ಈಗ ಅವಾಗ ಓದಿಲ್ಲ,
ಯಾರು ಬರ್ತಿಲ್ಲ, ಯಾರಿಗೆ ಕೊಟ್ಟಾರ?
ಏನ್ ಮಾತಾಡ ಎಲ್ಲ ಐತಿ ಅಂತಕೋ.
ಅವೆಲ್ಲ ರೆಕಾರ್ಡಿಂಗ್ ಮತ್ತೆ ಕೆಲಸ ಮಾಡೋದು ಬಿಡು.
ನಮ್ಮ ತೆಕೋ ಐತಿ, ಹೋಗಿ ದಬಾಂಕ್ ಮಾಡಿದ್ದು ಐತಿ.
ಹೇಳ್ರಿ.
ಇಲ್ಲ ಇಲ್ಲ, ಆಫೀಸರ್ ಅಧಿಕಾರಿ ಬಂದಾರ ಚೌಕಾಸಿ ಮಾಡೋದು ಇಷ್ಟ.
ಹಾ ಇಷ್ಟೇ.
ಅವ್ನ ಅವ್ರನ್ನ ದಾಡ್ಸೋಣ,
ಇಲ್ಲಿ ಕಿಸದ್ ಬರ್ಸದ್ ಅದನ್ನ ನಾನು
ಹೌದ್ರಿ, ವಿಠಲ್ ನನ್ನ ಕಡೆ ತಂದಿಲ್ಲ ಹೇಳ್ರಿ ಹಂಗಿದ್ರೆ.
ಅಧಿಕಾರಿ ದಾಡ್ಸೋಣ. ಅದು ಮುಂದೆ ನೋಡೋದು ಎಲ್ಲ ರೆಕಾರ್ಡಿಂಗ್ ಆಗಿ ಮುಚ್ಚಾಕ್ ಬರೋಲ್ಲ ಯಾರಿಗೆ.
ಏ ಆಯ್ತು, ಅವ್ರಿಗೆ ನನಗೆ ನೇರವಾಗಿ ಬಂದು ಭೇಟಿ ಆಗಂತ ಹೇಳ್ರಿ, ನಾನು ಸಹಿ ಮಾಡ್ಕೊಡ್ತೀನಿ.
ಇಲ್ಲಿ ಇದ್ದದ್ರ ಏನ್ ಮಾತಾಡತ್ತಾರ ಮಾತಾಡ ಇಷ್ಟ.
ಇಲ್ಲ, ಅವ್ರ ರೆಕಾರ್ಡಿಂಗ್ ಅದಾವ, ಮುಚ್ಚಾಕ್ ಬರಂಗಿಲ್ಲ.
ಮತ್ತ ಇಲ್ಲ ಅನಂತಕ
ಇಲ್ರಿ,
ಅವ್ರ ಅಧಿಕಾರಿ ದಾಡ್ಸೋಣ.
ಯಾವ ಯಾರನ್ನ ಹೆಂಗ ಹತ್ತದ ಮಾಡಿದ್ದೆಲ್ಲ ಇಲ್ಲ ಇಲ್ಲಿ.
ಇಲ್ಲಿ ಒಟ್ಟ ಅವ್ನು ಯಾವ ತಂದು ಕೊಡಕ್ ಹೋಗ್ಬೇಡ್ರಿ ನೀವು. ನನ್ನ ಕಡೆ ನೇರವಾಗಿ ಬಾ ಅಂತ ನಾ ಸಹಿ ಮಾಡಿಕೊಡ್ತೇನೆ.
ಸ್ವಲ್ಪ ತಡಿ ಮಾಡ್ರಿ, ಒಂದ್ ತಿಂಗಳ ರಂಜಾನ್ ತಿಂಗಳು ಮುಗಿಲಿ. ಹ್ಮ್
ಆತ್ರ ಆತ್ರಿ, ನಾ ಇನ್ನೊಂದು ತಾಸು ದೇಡ್ ತಾಸು ಬಿಟ್ಟು
ದೊಡ್ಡ ಬೇಕಾದ್ರೆ ಅರ್ಧ ಅರ್ಧ ತಗೋ ನಾವು ಅಂತ ಆಪ್ ಹುಟ್ಟಿದ ಮಾತದು ನಾವು.
ಇದು ಈಗ ಅಧಿಕಾರಿ ಬಂದ
ಅದನ್ನ ಹೊಲೆಯರ್ ಹುಟ್ಟಿದವ್ರು ಇಲ್ಲಿ ಎಲ್ಲ ಅವ್ರ ಹಂಗ ಹುಟ್ಟ್ಯಾರು, ನಾವೆಲ್ಲ ಹೊಲೆಯರ್ ಹುಟ್ಟಿದವ್ರು
ಹ್ಮ್
ಇದೆ ಐತಿ, ಇದೆ ಎಲ್ಲ ಐತಿ ಇದೆ.
ಯಾರ್ದಾರು ಹುಟ್ಟಿದ್ರು ಅಲ್ರಿ ಮಾತಾಡಿದ್ರ
ಇಲ್ಲ, ಅವ್ರ ರೆಕಾರ್ಡ್ ಏನು ಮುಚ್ಚಕ್ ಬರಂಗಿಲ್ಲ.
ಮಾತ್
ಹೆಂಗ ನಮ್ಮ?
ಮತ್ತೇನ ಏನು
ಮಾತ್ ಜಾತಿ ಮ್ಯಾಗ ಹೋಗ್ಬಾರ್ದು, ಜಾತಿ ಮ್ಯಾಗ ಹೋಗ್ಬಾರ್ದು.
ಹಾ ಅಲ್ರಿ, ಮತ್ ಮಾತಾಡ್ದೇನ್ರಿ.
ಹಂಗ ಮಾತಾಡ್ಬಾರ್ದು, ಬಿಡೋದಲ್ಲ ಬಿಡೋದಲ್ಲ.
ಅಟ್ರಾಸಿಟಿ ಕೇಸ್ ಹಾಕ್ತೀನಿ ಹೇಳ್ತೀನಿ ನಾನು ನಿನಗೆ. ಅಟ್ರಾಸಿಟಿ ಕೇಸ್ ಹಾಕ್ತೀನಿ ನಾನು ಹಾಕ್ತೀನಿ, ಮತ್ತೆ ನಾನು ಹಾಕ್ತೀನಿ.
ಎಲ್ಲಿ ಹತ್ರ ಮಾಡ
ಆಯ್ತು ಸರ್, ಹಾ ಸರಿ ಮಾಡಿ.
ನಾವೆಲ್ಲ ಬಂದೀನಿ, ಎದಕ್ಕೆ ಮಾತಾಡ್ತೀನಿ?
ಇಲ್ಲಿ ಇಲ್ಲಿ ಮಾತಾಡ್ರಿ.
ಹಾ, ಏನ್
ಹಂಗ ಮಾತಾಡ ತಪ್ಪ ಆಯ್ತು.
ಆಯ್ತು.
ಏನದ ಮನುಷ್ಯ ಅದ ಏನದೀನಿ?
ಹಾ ಸಾರಿ ಬಿಡ್ರಿ, ಅದನ್ನ ಮಾತಾಡಿದ್ದೇನು ಇದಾಯ್ತು ಸರ.
ಹಾ, ಏನ್ ಸಾರಿ ಅದ?
ಇಲ್ಲಿ ಏನೈತಿ ಅದನ್ನ ಮಾತಾಡ.
ಅಲ್ಲ, ಏನ್ ಎದಕ್ ಮಾತಾಡ್ತೀನಿ ನೀನ?
ಕೇಸ್ ಮಾಡ, ಅಟ್ರಾಸಿಟಿ ಕೇಸ್ ಮಾಡಾರದ್ರನ ಇಲ್ಲ, ಅಟ್ರಾಸಿಟಿ ಕೇಸ್ ಮಾಡಾರದ್ರನ ಇಲ್ಲ, ಮಾತಾಡೋರ್ ಮಾಡಾರ್ದ್ರ ನೀವು.
ಎದಕ್ ಮಾತಾಡ್ತೀನಿ ನೀನ? ಎದಕ್ ಮಾತಾಡ್ತೀನಿ ನೀನ?
ನೀವ್ ಎದಕ್ ಬಂದ್ರ ಸರ?
ವಿಡಿಯೋ ಮಾಡಕ್ ಹೇಳ್ತಾನ. ಎದಕ್ ಮಾತಾಡ್ತೀನಿ ನೀವ?
ಹಾ, ನೀವ್ ಎದಕ್ ಬಂದ್ರ? ನೀವ್ ಎದಕ್ ಬಂದ್ರ ಸರ?
ಅಲ್ಲಿ ಕೇಸ್ ಅಲ್ಲ, ಬೇರೆ ಏನಿದ್ ವಿಷಯ ಅಟ್ಟ ಮಾತಾಡುದ.
ವಾಪ್. ಹಾ ಮಾತಾಡ್ರಿ ಮಾತಾಡ್ರಿ.
ನಾ ಎದಕ್ ಎನ್ಕ್ವೈರಿ ಬಂದೀನಿ?
ಹ್ಮ್ ಮಾಡ್ರಿ.
ಈ ಒಂದ್ ಎನ್ಕ್ವೈರಿ ಬಂದಿನ, ಜಾತಿದಾಗ ಬರ್ತೀಯ, ಹೊಲೆದಂತೆ ಯಾಕೆ ತಗೋತೀಯ?
ಏನ್ ಮಾತಾಡ್ರಿ ನಾ? ಅಂದ್ರ ಅವ್ರಿಗೆ ನಾವ್ ಹುಟ್ಟಿದತ್ತನ್ರಿ ನಾ?
ಎದಕ್ಕದ ಅಂದ್ರ ಆಟ ಕೀಳ ಮಟ್ಟ ಏನವ್ರ?
ಅವ್ರಿಗೆ ಹುಟ್ಟಿದತ್ತೇನೆ ಕೇಳ್ತಂದಿಲ್ರ, ಕೇಳ್ ಮಾಡ ಕೇಳ್ ಮಟ್ಟ ಮಾತಾಡಿಲ್ರ ಸರ.
ಅವ್ರ ಆಟ ಕೀಳ ಮಟ್ಟ,
ನೋಡ, ಜಾತಿ ಜಾತಿ ಹೈಲೈಟ್ ಮಾಡ್ಬೇಡ ನೀವು, ಹೈಲೈಟ್ ಮಾಡ್ಬೇಡ ನೀವು, ಜಾತಿ ಹೈಲೈಟ್ ಮಾಡ್ಬೇಡ ನೀವು.
ಅವ್ರ ಆಟ ಕೀಳ ಮಟ್ಟನೇ ಏನವ್ರ? ತಪ್ಪಣ ಮಾತಾಡೋ ತಪ್ಪಣ ಹೇಳ್ತೀನ. ಹೈಲೈಟ್ ಅಲ್ಲ ಇದು, ಮಾತಾಡೋ ತಪ್ಪ.
ನಾ ತಪ್ಪತ್ತ ಹೇಳ್ತಿಲ್ರಿ, ತಪ್ಪತ್ತನ ಹೇಳ್ತಿಲ್ಲ.
ಮಾತಾಡಕ್ ಹೋಗ್ಬಾರ್ದು ಯಾವಾಗ ಹೇಳ್ತೀನ. ಮೈ ಮೈ ಒಳಗೆ ಇಟ್ಕೊಂಡು ಮಾತಾಡುದ
ತಪ್ಪಾಯ್ತು, ಜಾತಿ ಹಂಗ ಮಾತಾಡ್ ತಪ್ಪಾಗ್ತೈತಿಲ್ಲ.
ಸರ್, ಎಲ್ಲಿ ಬಿಡ
ಏ ಅನ್ಬಾರ್ದು ಅದನ್ನ.
ಇಲ್ಲ, ಅನ್ಬಾರ್ದಪ್ಪ, ಅನ್ಬಾರ್ದು ಅಲ್ಲ.
ದುಃಖ ಆತೈತೆ.
ಹಂಗೆಲ್ಲ ಮಾತಾಡ್ಬಾರ್ದಂಗಿಲ್ಲ.
ಯಾವ ವಿಷಯಕ್ಕೆ ಬಂದಾಗ ನಟ್ಟ ಮಾತಾಡ್ತಾರೆ
ಅವ್ರ ಅಧಿಕಾರಿ ಅವ್ರು.
ಏನ್ ಮಾತಾಡ್ಬೇಕು ನೋಡಿ ನೋಡಿ ಅವನೇ ಮಾಡ್ತೇನೆ.
ಸರ್. ಎಲ್ಲಿ ಬಿಡಿ ಸರ್, ಎಲ್ಲಿ ಬಿಡಿ. ನಿಮ್ಗೆ ಏನು ವಿಷಯ ಐತೆ ಅಟ್ಟ, ನಿಮ್ ವಿಷಯ ಏನೈತಿ
ಏನ್ ವಿಷಯ ಏನ್ ಮಾತಾಡತ್ತಿ? ಏನ್
ಆಯ್ತಲ್ ಸರ್, ಸಾರಿ ಅಂತ ಹೇಳ್ತಿಲ್ರಿ
ಅಟ್ಟ ಮಾತಾಡ್ತಾರೆ
ಸಾರಿ ಅಲ್ಲದ ಮಾತಾಡೋದಲ್ಲ ಅದ,
ಮುಂದೆ. ಹಾ ಸರಿ, ಮಾತಾಡುದು ನನ್ ಕಡೆ ತಪ್ಪ್ರಿ, ನಾ ತಪ್ಪತ್ ಏನಿಲ್ರಿ.
ಅಲ್ಲದ ಮಾತಾಡಬಾರ್ದು ಹೊಟ್ಟೆ ಹೇಳ್ತಾನ ನಿಂದ
ಸರಿ ರೀ, ಮಾತಾಡಬಾರ್ದು ತಪ್ಪೈತೈತಿ ಏನಿಲ್ರಿ,
ಇಲ್ಲ, ಅಂದದ ಮಾತು ಬರಂಗಿಲ್ಲ ಸರ.
ಆಯ್ತು ಬಿಡಿ, ನೀನು ಮುಂದೆ ಬಿಡು.
ತಪ್ಪಲ್ರಿ.
ವಾಪಸ್ ಬರಂಗಿಲ್ಲ ಅದ.
ಅಂದದ ಮಾತು ಬರಂಗಿಲ್ಲ ಜನರೊಳಗ.
ಹಾ ಸರ್, ಈಗ ಇದನ್ನ ಇದನ್ನ ಮಾಡ್ಕೊ
ಅಲ್ಲಿ ಈ ತರ ನೀ ತಿಳದವಾಗಿ ಒಂದ್ ಸ್ವಲ್ಪ ಕಲ್ತವಾಗಿ ಈ ತರ ಮಾತಾಡಬಾರ್ದಪ್ಪ.
ಅಂದದ ಮಾತು ಜನ ಹೋದ ಬರೋದು. ಈಗ ಇಪ್ಪತ್ತು ಮಂದಿ ಅಲ್ಲಪ್ಪ, ಇಪ್ಪತ್ತು ಮಂದಿ ಆ ಥರ ಮಾತಾಡಿ ಹೊಳ್ಳಿ ಇಡೋದು ಬರ್ತೈತೆ ಅದು ಮತ್ತೆ.
ಅಣ್ಣ ಹೇಳು. ಹಾ ಬರ್ತಿರ್ಲ ಸಾವಿರ ಬಂದರ್ತಾನ.
ರಾಜೇಶ್ ಮಾತಾಡಿದ್ವಿ.
ಇದು ಇಪ್ಪತ್ತು ಮಂದಿ ಪಾಪ ಸಾಹೇಬ್ರ ಹೇಳ್ಸಿ ಮಾತಾಡ್ದಂಗ ಆತದ. ಯಾಕೆ ಮಾತಾಡ್ತಾರೆ?
ಸಾಹೇಬ್ರ, ಅವ್ರ ಅಂದಿದ್ದೆ ಹೋತ್ರಿ ಸಾಹೇಬ್ರ, ಅವ್ರ ಅಂದಿದ್ದೆ ಹೋತ್ರಿ.
ಬಿಡ್ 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 ಸಾಹೇಬ್.
ಮತ್ತೆ ಈಗ ಅಪ್ಪ ಗುಟ್ಟಿನ ಅವ್ರ ಈ ಕಡೆ ಆದ್ರ ಗುಟ್ಟಿ
ಏ ನನ್ನ
ಏನ್ ಬಿಡ್ರಿ
ಬಂದ್ರಿ ಯಾರ್ರಿ?
ವ್ಯವಹಾರ ಬೇರೆ, ಸಾಹೇಬ್ರ ಯಾಕಂದ್ರ ಒಂದು
ಹಂಗಲ್ರಿ ಸರ್, ಅವ್ರು ಮಾತಾಡೋದು ಹೋತೈತಿ, ನಾವು ಮಾತಾಡಿ
ಏ ನಿಮ್ಮ ಅಣ್ಣ,
ಜಾತಿ ಮಾತಾಡ.
ತಪ್ಪ ಏನಾಕತ್ತಿ ಹೇಳ್ಬಿಡ್ರಿ.
ಏ ಇಲ್ಲ ಬಿಡ, ಏ ಬಿಡು.
ಏ ಅಣ್ಣ, ನಿಮ್ದು ವ್ಯವಹಾರ ನೀವು ಇಟ್ಕೊಳ್ರಿ.
ಇಲ್ರಿ ಸರ್, ಇಲ್ರಿ,
ಯಾಕೆ ಹಚ್ಚೋದ್ರಿ?
ಜಾತಿನೇ ಯಾವಾಗ ಬರಬಾರ್ದ.
ಅವ್ರು ಯಾಕೆ ಮಾತಾಡ್ಬೇಕು ಸರ್? ನಾವು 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 ನಿಮ್ ತಮ್ಮ
ಕುರುಬರಾಗ್ಲಿ ಇದಾಗ್ಲಿ ಯಾವ ಜಾತಿನೂ ಬರಬಾರ್ದು.
ಸರ್, ನೀವು ಆಕ್ಚುಲಿ ಅದನ್ನ
ಕಾ
ನಿಮಗೊಂದು ಹೇಳ್ತಾನೆ ಕೇಳೋಣ,
ಮಾತಾಡಬಾರ್ದ, ನೀವು ಮಾತಾಡಬಾರ್ದು ಸರ್.
ಅಂಜಿದ ನಿಮ್ ಕಾಲ್ ಬೀಳ್ತದ ಸರ್.
ಏನ್ ಮಾತಾಡ್ಲಿ
ಅಟ್ರಾಸಿಟಿ ಕೇಸ್ ಮಾಡ್ತಾನಂತ ನೀವು ಏನ್ ಮಾತಾಡತ್ತೀರಿ ಸರ್?
ಅವ್ರಿಗೆ ಹಿರಿಯರಾಗಿ ಅವ್ರಿಗೆ ಹೇಳಕತ್ತಾರ ಸರ್ ಏನವ್ರಿ
ನಾ? ಏನ್ ಮಾತಾಡ್ಲಿ
ನಾನ್ ನಿನ್ ಮ್ಯಾಗ ಅಟ್ರಾಸಿಟಿ ಕೇಸ್ ಏನ್ ಮಾಡ್ತಾನ ಅಂತ ಕೇಸ್ ಮಾಡಕ್ ಬಂದ್ರಿ ಸರ್ ನೀವು?
ಅಂದ್ರೆ ನೀವು ಹೊಲೆ ಅಂತ ಅಟ್ ಕೆಟ್ಟ ಕೀಳ್ ಮಾಡ್ಕೊ
ಇಲ್ಲಿ ಎನ್ಕ್ವೈರಿ
ಸರ್. ನಮ್ದು
ಬಂದಿ.
ಕೇಳ್ ಮಟ್ಟ ಮಾತಾಡಲ್,
ತಪ್ಪಾಗೈತ್ರಿ ಅಂಜಿದ.
ಏ ನಡೆ ಮಂಜಪ್ಪ, ಏ ನಡಿ, ಏ ಆಯ್ತು ಹೋಗೋ ಹೋಗು.
ನಾ ಕೇಳ್ ಮಟ್ಟ ಮಾತಾಡಿಲ್ರಿ ನಾ.
ಇಲ್ಲ ಬಿಡ ಸರ್,
ಇರ್ಲಿ ಬಿಡಿ ಸರ್, ಸರ್ ತಪ್ಪಾಗೈತ್ ಬರ್ರಿ ಸರ್, ತಪ್ಪಾಗೈತ್ ಬರ್ರಿ ಸರ್, ಇರ್ಲಿ ಬರ್ರಿ
ಏ ಸರಿ ಏ ಏ ಬಿಡ ಬಿಡ, ಮಾಡ್ತೀನಿ ತಮ್ಮ ನೀನ್ ಹೇಳ್ತೀನಿ.
ಸಾಹೇಬ್, ಇಲ್ಲ ಬಿಡ
ಸರ್.
ಏ ರೆಕಾರ್ಡ್ ಬಿಡ್ರಿ ಅದನ್ನ,
ಸರ್, ಇಲ್ಲ ಬಿಡ.
ಹಾ ಸರ್, ಮೇಡಮ್ ಸರ್.
ಏ ರೆಕಾರ್ಡ್ ಬಿಡ್ರಿ.
ಸರಿ ಸರಿ, ಆಯ್ತು ಸರ್.
ಹೇಳಿ ತಿಳ್ಕೊಬೇಕಪ್ಪ.
ಇಲ್ಲ ಇಲ್ಲ ಸರ್, ಮಾಡ್ರಿ. ಒಳಗ್ ಬೀಳಕ್ ನಾ ರೆಡಿ ಇದ್ದೇನೆ. ಇದ್ರ ಸಲ ಒಳಗ್ ಬೀಳಕ್ ನಾ ರೆಡಿ ಇದ್ದೇನೆ.